Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ರೈತರಿಗೆ ಸೋಲಾರ್ ಪಂಪ್ಸೆಟ್ನ ತಗೊಳ್ಳೋದಕ್ಕೆ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಒಂದಿಷ್ಟು ಸಬ್ಸಿಡಿ ಹಣ ಸಿಗುತ್ತೆ. ಈ ಹಣವನ್ನು ಹೇಗೆ ತಗೊಳ್ಳೋದು ಮತ್ತು ಈ ಒಂದು ಯೋಜನೆ ಯಾವುದು, ಹೇಗೆ ಇದಕ್ಕೆ ಅಪ್ಲೈ ಮಾಡಿ ಒಂದು ರಿಜಿಸ್ಟ್ರ್ ಮಾಡಿಕೊಂಡು ಹೇಗೆ ಈ ಒಂದು ಸೋಲಾರ್ ಪಂಪ್ಸೆಟ್ನ ಒಂದು ಕಡಿಮೆ ಮೊತ್ತದಲ್ಲಿ ತಗೊಳ್ಳೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೇಂದ್ರ ಸರ್ಕಾರ ದೇಶದ ಒಂದು ಕೃಷಿಯನ್ನು ಸುಧಾರಿಸಬೇಕು ಮತ್ತು ರೈತರ ಒಂದು ಆದಾಯ ಹೆಚ್ಚಿಸಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಪ್ರಧಾನಮಂತ್ರಿ ಕುಸುಮ್ ಯೋಜನೆಯನ್ನು ಆರಂಭಿಸಿದೆ. ಈಗಾಗಲೇ ರೈತರಿಗೆ ಕೃಷಿ ಸೌಲಭ್ಯ ಕಲ್ಪಿಸಲು ಸರ್ಕಾರ ಹಲವಾರು ರೀತಿಯ ಒಂದು ಯೋಜನೆಗಳನ್ನು ತರ್ತಾನೇ ಇರುತ್ತೆ. ಅದೇ ರೀತಿ ಪ್ರಧಾನಮಂತ್ರಿ ಕುಸುಮ್ ಯೋಜನೆ ಸಹ ಇದು ಒಂದು. ಈ ಒಂದು ಯೋಜನೆಯಲ್ಲಿ ರೈತರಿಗೆ ಸೌರ ಪಂಪ್ಗಳನ್ನು ಅಳವಡಿಸಲು ಸರ್ಕಾರವು ಸಹಾಯಧನವನ್ನು ನೀಡುತ್ತೆ. ಈ ಒಂದು ಸಹಾಯಧನವನ್ನು ರಾಜ್ಯ ಸರ್ಕಾರದೊಂದಿಗೆ ಕೇಂದ್ರ ಸರ್ಕಾರ ನೀಡುತ್ತೆ. ಪ್ರತಿ ರಾಜ್ಯದಲ್ಲಿ ಸಬ್ಸಿಡಿ ಅನುಪಾತವು ಕೆಲವೊಂದು ವಿಭಿನ್ನವಾಗಿರುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ರೈತರು ಈ ಯೋಜನೆ ಮೂಲಕ ಕಡಿಮೆ ಮೊತ್ತದಲ್ಲಿ ಸೋಲಾರ್ ಪಂಪ್ ಅಳವಡಿಸಿ ಬರಡು ಭೂಮಿಯಲ್ಲಿಯೂ ಇದನ್ನು ಈ ಒಂದು ಸೋಲಾರ್ ಪಂಪ್ಸೆಟ್ನ ಅಳವಡಿಸಿ ಒಂದು ಉತ್ತಮ ಆದಾಯ ಗಳಿಸಬಹುದು. ರೈತರಿಗಾಗಿ ಸರ್ಕಾರ ಇಂತಹ ಯೋಜನೆಗಳನ್ನು ತರ್ತಾನೆ ಇರುತ್ತೆ. ಈ ರೀತಿಯ ಒಂದು ಯೋಜನೆಯ ಲಾಭನ ಪಡ್ಕೊಂಡು ಕೃಷಿಯಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕಾಗುತ್ತೆ ರೈತರು. ದೇಶದಲ್ಲಿ ರೈತರ ನೀರಾವರಿ ಸೌಲಭ್ಯವನ್ನು ಹೆಚ್ಚಿಸಲು ಈ ಒಂದು ಯೋಜನೆಯನ್ನು ತಂದಿದ್ದಾರೆ. ಕೃಷಿಯ ಮಹತ್ವವನ್ನು ಹೆಚ್ಚಿಸಲು ಮತ್ತು ರೈತರ ಆದಾಯವನ್ನು ಅಭಿವೃದ್ಧಿಪಡಿಸಲು ಈ ರೀತಿಯ ಯೋಜನೆಗಳನ್ನು ತಂದಿದ್ದಾರೆ. ರಾಜ್ಯಾದ್ಯಂತ PM Kusum B ಯೋಜನೆಯಡಿ ಸೌರ ಪಂಪ್ಸೆಟ್ ಪಡೆಯಲು ರಾಜ್ಯಾದ್ಯಂತ 18,000 ರೈತರು ತಮ್ಮ ಹೆಸರನ್ನು ಈಗಾಗಲೇ ನೋಂದಣಿ ಮಾಡಿಕೊಂಡಿದ್ದಾರೆ. ಕುಸುಮ್ ಬಿ ಯೋಜನೆಯಡಿ ಸೌರಶಕ್ತಿ ಆಧಾರಿತ ಕೃಷಿ ಪಂಪ್ಸೆಟ್ ಅಳವಡಿಕೆಗೆ ರಾಜ್ಯ ಸರ್ಕಾರ ನೀಡುವ ಸಬ್ಸಿಡಿ ಪಾಲನ್ನು ಶೇ.30ರಿಂದ 50ರಕ್ಕೆ ಹೆಚ್ಚಿಸಲಾಗಿದೆ ಎಂದು ಇಂಧನ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ ಅವರು ತಿಳಿಸಿದ್ದಾರೆ. ಹಾಗೆ ಈ ಒಂದು ಯೋಜನೆಯಡಿ ರೈತರಿಗೆ ಸೌರ ಫಲಕಗಳು, submersible R surface DC ಪಂಪ್ಗಳು, mounting structures, panel board, pipe ಮತ್ತು ಕೇಬಲನ್ನು ಪೂರೈಸಲಾಗುತ್ತೆ ಅಂತಲೂ ಸಹ ತಿಳಿಸಿದ್ದಾರೆ. ಈ ಒಂದು ಯೋಜನೆಗೆ ಆಲ್ರೆಡಿ ಅರ್ಜಿ ಸಲ್ಲಿಸೋರ್ಗೆ ಇನ್ನೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಒಂದು ಏನು ಅಪ್ಲಿಕೇಶನ್ ಅರ್ಜಿ ಸಲ್ಲಿಸಿದಾರಲ್ಲ, ಅದು ರಿಸಲ್ಟು ಜೂನ್ 20ರ ಒಳಗಡೆ ಬರುತ್ತೆ. ಅದರೊಳಗಡೆ ಕೆಲವೊಂದು ಅಂದರೆ ಕೆಲವೊಂದು ಡಾಕ್ಯುಮೆಂಟ್ಸನ್ನ ನೀವೇನಾದರೂ ಅಪ್ಲೋಡ್ ಮಾಡಿಲ್ಲ ಅಂದರೆ ಇವಾಗ ಒಂದು ಅವಕಾಶ ಒಂದಿದೆ, ನೀವು ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ಬೋದಾಗಿದೆ.
ಅರ್ಜಿದಾರರು ತಮ್ಮ ಜಮೀನಿನ ಇತ್ತೀಚಿನ ಜಮಾಬಂದಿ ಮತ್ತು ನಕ್ಷೆಯ ಅರ್ಜಿಯೊಂದಿಗೆ ಕಡ್ಡಾಯವಾಗಿ ಲಗತ್ತಿಸಬೇಕು ಮತ್ತು ಈ ದಾಖಲಾತಿ 6 ತಿಂಗಳ ಒಳಗಿನ ದಾಖಲಾತಿ ಆಗಿರಬೇಕು ಅಂತ ಉಪನಿರ್ದೇಶಕಿ ಆರತಿ ಯಾದವ್ ಅವರು ತಿಳಿಸಿದ್ದಾರೆ. ಮತ್ತು ಈ ಒಂದು ಯೋಜನೆ ಅಡಿಯಲ್ಲಿ ಯಾರ್ಯಾರು ರಿಜಿಸ್ಟರ್ ಮಾಡಿ ಅಪ್ಲೈ ಮಾಡಿದ್ದಾರೆ, ಅವರಿಗೆ ಏನೇನು ಸಹಾಯಧನ ಸಿಗುತ್ತೆ ಅಂದರೆ, ಕೇಂದ್ರ ಸರ್ಕಾರ ರೈತರ ನೀರಾವರಿಗಾಗಿ ಸೌರಚಾಲಿತ ಪಂಪ್ ಸೆಟ್ಗಳನ್ನು ಒದಗಿಸುತ್ತೆ. ಹಾಗೆಯೇ ಈ ಯೋಜನೆಗೆ ಸಹಾಯಧನ ಎಷ್ಟು ಸಿಗಲಿದೆ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಮಾಹಿತಿಯನ್ನು ನೀಡ್ತೀನಿ. 3 HP solar pump ಸೆಟ್ಗೆ 1 ಲಕ್ಷ ರೂಪಾಯಿ ಮತ್ತು 5 HP ಹಾಗೂ ಹೆಚ್ಚಿನ ಸಾಮರ್ಥ್ಯದ ಪಂಪ್ ಸೆಟ್ಗಳಿಗೆ 1.5 ಲಕ್ಷ ರೂಪಾಯಿ ಸಹಾಯಧನ ಸಿಗಲಿದೆ. 3 HPಯ ಸೋಲಾರ್ ಪಂಪ್ ಸೆಟ್ಗಳಿಗೆ ಘಟಕ ವೆಚ್ಚ 1.98 ಸಾವಿರ, ಅಂದರೆ 1,98,000 ರೂಪಾಯಿಗೆ ಶೇ.50ರಂತೆ 99,000ವನ್ನು ಮಿತಿಗಳಿಸಿ ಸಹಾಯಧನ ನಿಮಗೆ ನೀಡಲಾಗುತ್ತೆ. 5 HP ಮತ್ತು ಅದಕ್ಕಿಂತ ಹೆಚ್ಚಿನ ಪಂಪ್ಸೆಟ್ಗಳಿಗೆ 3 ಲಕ್ಷ ರೂಪಾಯಿಗಳ ಶೇ.50ರಂತೆ 1.5 ಲಕ್ಷ ರೂಪಾಯಿಗೆ ಸಹಾಯಧನ ನಿಮಗೆ ಸಿಗಲಾಗುತ್ತೆ. ಸೋಲಾರ್ ಪಂಪ್ಸೆಟ್ಗಳಿಗೆ ವಿಮೆ ಮಾಡಿಸೋದು ಆಯಾ ಕಂಪನಿಯ ಜವಾಬ್ದಾರಿಯಾಗಿದ್ದು ಅವರಿಂದ ನೀವು ಸೂಕ್ತ ದಾಖಲೆನ ಪಡಿಬೋದು. ಈ ಒಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ, ನಿಮ್ಮ ಒಂದು ಜಮೀನಿನ ಪಹಣಿ, ಆಧಾರ್ ಕಾರ್ಡ್, ಬೆಳೆ ದೃಢೀಕರಣ ಪತ್ರ, ಬ್ಯಾಂಕ್ ಪಾಸ್ಬುಕ್, ಜಾತಿ ಆದಾಯ ಪತ್ರ, 20 ರೂಪಾಯಿನ ಬಾಂಡ್ ಪೇಪರ್, ಅರ್ಜಿದಾರರ ಫೋಟೋ, FID ಸಂಖ್ಯೆ. ಈ ಒಂದು ಯೋಜನೆಗೆ ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಅಂದರೆ ನೀವು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸ್ಬೋದಾಗಿದೆ. Sauramitra.com/solar-beneficiary/register/kusumyojana component B ಅನ್ನೋ ವೆಬ್ಸೈಟಲ್ಲಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಈ ಒಂದು ಏನು ವೆಬ್ಸೈಟ್ ಅಡ್ರೆಸ್ ಇದೆಯಲ್ಲ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ನಿಮಗೇನಾದರೂ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಒಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಿ ಈ ಒಂದು ಸಹಾಯಧನನ ಪಡ್ಕೊಂಡು ಒಂದು ಪಂಪ್ ಸೆಟ್ನ ಹಾಕ್ಸ್ಕೊಳ್ಳೋದ್ರಿಂದ ನಿಮ್ಮ ಒಂದು ಜಮೀನಿನ ಒಂದು ನೀರಿಲ್ಲದೆ ಇದ್ದರೂ ಸಹ ನೀವು ಒಂದು ಒಳ್ಳೆಯ ಬೆಳೆ ಬೆಳೆದು ಒಂದು ಆರ್ಥಿಕವಾಗಿ ಮುಂದೆ ಅಭಿವೃದ್ಧಿ ಆಗ್ಬೋದು. ಇದೇ ರೀತಿ ಈ ಮಾಹಿತಿನ ಯಾರಾದರೂ ರೈತರಿದ್ದರೆ ಪ್ಲೀಸ್ ಅವರಿಗೆ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ಒಂದು ಯೋಜನೆ ಬಗ್ಗೆ ತಿಳ್ಕೊಳ್ಳೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಇದೇ ರೀತಿಯ ಒಂದು ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಮಾಹಿತಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.